ಲೋಕದ ಗಂಡ ಅರ್ಜುನ ದೊಡ್ಡವಂತ ಹೇಳ್ತೇ.
ಹೇಳತೇನೆ.
ಏನ್ ಮಾಡ್ಯಾನು?
ಏ ಹನ್ನೆರಡು ವರ್ಷ ವನವಾಸ ಇತ್ತು ಆಗಿನ ಗಳಿಗೆ, ಒಂದ ವರ್ಷ ಅಜ್ಞಾತವಾಸ ಇತ್ತ ಅರ್ಜುನಗಾವಾಗ.
ಆಗಿನ ಗಳಿಗ್ಯಾಗ ಯಾನೇ ಭವಾಗ ಹಾಗೆ ಆಗ ಹಾಗೆ ಹಾಗೆ.
ಅಜ್ಞಾತವಾಸದೊಳಗ ಇವರ ಮೂರ ಲೋಕದ ಅರ್ಜುನಾಗ
ಏನ್ ಮಾಡ್ಯಾನ?
ರೂಪ ಬದಲಿ ಮಾಡಿ ನಿತ್ಯದ ವಿರಾಟ ರಾಜನ ಮನೆಯಾಗ.
ರಾಜನ ಮನೆಯಾಗ
ತಮ್ಮ ಸೀರೆ ಉಟ್ಟ ನಿತ್ಯ ದಪ್ಪ ಆಗಿನ ಗಳಿಗ್ಯಾಗ.
ಗಳಿಗ್ಯಾಗ
ನನ್ನ ಪಡಿಕೆ ಸುತ್ತಕೊಂಡ ಭ್ರಮಿಳೆ ಅಂತ ನಾಮ ಪಡದಾಗ.
ಬಂದಾಗ
ಏ ಅಂತ ಮೂರ ಲೋಕದ ಗಂಡ ಅರ್ಜುನ ಸಹಿತ ಸೀರೆ ಓಟ್.
ಏನೇ ಓಟ
ಏ ಏದೋ ಅಲದ ಭೀಮ ಬಾಳ ದೊಡ್ಡವಂದ ಅಂತ ಭೀಮ ಸಹಿತ ಸೀರೆ ಉಟ್ಟನ ಆಗಿನ ಗಳಿಗ್ಯಾಗ.
ಏನೇ ಓಟ ಗಳಿಗ್ಯಾಗ ಹಾಗೆ ಆಗ ಹಾಗೆ ಹಾಗೆ.
ಕೀಚಕನ ಹೊಡಿಬೇಕಾದ್ರ ಭೀಮ ಸಹಿತ ಸೀರೆ ಓಟ್.
ಏನೇ ಓಟ
ಮತ್ತೇನ್ ಮಾಡ್ಯಾನ?
ಏ ಸೀರೆ ಉಟ್ಟ ಹೋದು ತಮ್ಮ ಗರಡಿ ಮನೆಯಾಗ.
ಮನೆಯಾಗ
ಇನ್ನ ಇದು ವರದ ವಿಷ್ಣು ಸೀರೆ ಉಟ್ಟ ನಾವಾಗ. ಭಸ್ಮಾಸೂರ್ನ ಹೊಡಿಬೇಕಾದ್ರ ತಮ್ಮ ಆಗಿನ ಕ್ಷಣದಾಗ.
ಗಳಿಗ್ಯಾಗ
ಏ ಭಸ್ಮಾಸೂರ್ನ ಹೊಡಿಬೇಕಾದ್ರ ವಿಷ್ಣು ಸಹಿತ ಸೀರೆ ಓ
ಏನೇ ಓಟ
ಏ ಸೀರೆ ಉಟ್ಟ ಮೋಹಿನಿ ಅವತಾರ ತಾಳ್ಯ ನಾವ್.
ಆಯನವಾಗ
ತಮ್ಮ ಇಂಥವ್ರೆಲ್ಲ ಸೀರೆ ಉಟ್ಟರ ಆಗಿನ ಗಳಿಗ್ಯಾಗ.
ಗಳಿಗ್ಯಾಗ ಹಾಗೆ ಆಗ ಹಾಗೆ ಹಾಗೆ.
ಕೃಷ್ಣ ಬಾಳ ದೊಡ್ಡವಂತ ನನಗ ನೀನು ಹೇಳತೇದೆ.
ಹೇಳತೇನೆ ಹೇಳತಾನ.
ಏ ಕೃಷ್ಣನ ಸುದ್ದಿ ತಗದ ಕೊಡುವೆ ನಿತ್ತ ಮಂದ್ಯಾಗ.
ಕೇಳ ಮನ್ಯಾಗ
ಸತ್ಯಭಾಮ ಎದ್ದಕ್ಕೆ ಪೂಜೆ ಹಾಕ್ಯಳ ತನ್ನ ಮನೆಯಾಗ.
ತನ್ನ ಮನೆಯಾಗ
ಒಟ್ಟ ಗಣಸರ ಮಾತ್ರ ಹೋಗ್ತಿದ್ದಿಲ್ಲ ಪೂಜಾದ ಕೇಳ್ರಿ ಪೂಜಾದ ಒಳಗ.
ಪೂಜಾದ ಒಳಗ ಪೂಜಾದ ಒಳಗ
ಏ ಗಣಸರ ಒಟ್ಟ ಹೋಗ್ತಿದ್ದಿಲ್ಲ ಕೃಷ್ಣ ವಿಚಾರ ಮಾಡತಾನು.
ಮಾಡದಾನ.
ಏನ್ ಮಾಡ್ತಾನ?
ಏ ಇನ್ನ ಹೆಂಗ ಹೋಗ್ಲಿ ಅಂದ ಪೂಜಾದವ ಒಂದ ಸೀರೆ ಉಡಬೇಕಂತ ವಿಚಾರ ಮಾಡ್ಯಾನ ಮನದಾಗ.
ಪೂಜಾದ ಒಳಗ ಹೇಳವಾಗ ಹಾಗೆ ಆಗ ಹಾಗೆ
ಸೀರೆ ಉಡಬೇಕಂತ ತಿಳಿದ ಸೀರೆ ಉಟ್ಟ ನಿತ್ತು ಆಗ ಏ ಕೊರವಂಜಿ ಅವತಾರ ತಾಳ್ಯಾನಪ್ಪ ಒಂದೇ ಗಳಿಗ್ಯಾಗ.
ಗಳಿಯಾಗ
ಸೀರೆ ಉಟ್ಟ ಉಡವಲ್ಯಾಕ ಕೂಸಿನ ತಂದೆದ ಬಾಗಲಾಗ.
ಅಂದ ಬಗಲಾಗ
ಇದರ ಒಳಗ ಒಂದ ಸಂಶಯ ಬರ್ತದಪ್ಪ ನನಗ.
ಯತಯಲಗ
ಏ ಸೀರೆ ಉಟ್ಟ ಉಡವಲ್ಯಾಕ ಗಂಡ ಕೂಸಿನ ತಂದೆದಾಗ.
ಅಂದದಾಗ
ಏ ಕೂಸಿನ ಕೂತ ಕೃಷ್ಣ ದೇವ್ರ ತರಬೇಕಾದ್ರ ಈ ಕೃಷ್ಣಗ ಯಾವ ಗಂಡ ಇದ್ದೋ ದೇವಲೋಕದಾಗ?
ಅಂದದಾಗ ದೇವಲೋಕದಾಗ ಹಾಗೆ ಆಗ ಹಾಗೆ ಹಾಗೆ.
ಏನ ಕೇಳ್ತಾರ್ರಿ?
ಹಾ ಹಾ ಏನ್ ಕೇಳತ್ತಾರ್ರಿ?
ಮೂರ್ ಲೋಕದ ಗಂಡ ಅರ್ಜುನ ಅವ ದೊಡ್ಡವ, ಯಾವ ದೊಡ್ಡವ ನೀನ?
ಇವ್ರು ಹೆಂಗ ದೊಡ್ಡವ್ರ?
ಇವ್ರು ಸೀರೆ ಉಟ್ಟ ದೊಡ್ಡವ್ರ ತಮ್ಮ ಈ ಕಡೆ.
ಹಾ
ಮೂರ್ ಲೋಕದ ಗಂಡ ಅರ್ಜುನ ಸೀರೆ ಉಟ್ಟ ಭ್ರಮಿಳೆಯಾಗಿ ನಾಮ ಪಡೆದ ಒಂದು ವರ್ಷ ವಿರಾಟ್ ರಾಜನ ಮನಿ ಒಳಗ ಬೇಕಂದ್ರ ಮಹಾಭಾರತಲ್ಲಿ ಏಕಿ ಇಲ್ಲಾದ್ರೂ ಸೀರೆ ಉಟ್ಟಿ ಭಸ್ಮಾಸುರನ ವಧ ಮಾಡ್ಬೇಕಾದ್ರ ನಿನ್ನ ವಿಷ್ಣು ಸಹಿತ ನನ್ನ ಸೀರೆ ಸುತ್ತಕೊಂಡ, ಸೀರೆ ಉಟ್ಟುಕೊಂಡ ಮೋಹಿನಿ ಅವತಾರ ತಾಳಿ ನಿತ್ತ ನೃತ್ಯ ಮಾಡ್ಲಕ್ ಹತ್ತ.
ಹೌದು ಹೌದ್ ಹೌದ್ರಿ. ಸೀರೆ ಉಟ್ಟಾನು, ಸೀರೆ ಸುತ್ತಕೊಂಡಾನ. ಹಾ ಹಾ ಏನಾತ ಅವಾಗ?
ಸೀರೆ ದನಿಯಾಗಿತ್ತ ಭಸ್ಮಾಸುರ.
ಹಾ ಹಾ ಏನಾತಾನು?
ಭಸ್ಮಾಸುರ ಅಂದ, ಏ ನನ್ನ ಪಟ್ಟದ ರಾಣಿಯಾಗಿರ್ತೀಯನ, ನಿನ್ನ ಲಗ್ನ ಮಾಡ್ಕೋತನಂದ.
ಹೌದ್ ಹೌದ.
ಆವಾಗ ವಿಷ್ಣು ಹೇಳ್ದ ಸೀರೆ ಉಟ್ಟ ಮೋಹಿನಿ ಅವತಾರ ತಾಳಿ ನಿತ್ತಂತವ, ನಾನ್ ನಿನ್ನ ಲಗ್ನ ಮಾಡ್ಕೋತನ ಖರೆ, ನಂದೊಂದು ಕರಾರ ಕಂಡೀಷನ್ ಅದ.
ಹಾ ಹಾ ಏನ್ ಹೇಳ್ತಾನು? ಹೆಂಗ?
ಏನ್ ಹೇಳ್ತಿ ಹೇಳ ಮಾಡ್ತನಂದ.
ಅವಾಗ ಏನ್ ಹೇಳ್ತಾರ?
ಏನ ಹೆಂಗ ನೃತ್ಯ ಮಾಡ್ತ ನೀನು ಹಂಗ ನೃತ್ಯ ಮಾಡ್ಬೇಕು ನನ್ನ ಮುಂದಂದ.
ಹೌದೌದು.
ಅಲ್ಲಿ ಚಾಲು ಆತ್ ನೋಡ, ಕಾನ ಕಾನ ಉತ್ತತ್ತಿ ಎಲ್ಲಿಗೆ ಬತ್ತೋ ಸಂಗಯ್ಯ, ಸೊಂಟಕ ಬತ್ತೋ ಸಂಗಯ್ಯ.
ಹೌದ್ ಹೌದ.
ಕುಣಕೋತ ಕುಣಕೋತ ಸೊಂಟ ತಕ ಕೈ ತಂದ, ಎದಿ ತಕ ತಂದ, ಕುತ್ತಿಗೆ ತಕ ತಂದ.
ಏನಾತ ಅವಾಗ?
ಇದು ಭಸ್ಮಾಸುರ ಗೊತ್ತೈದಿಲ್ಲ, ಸೀರೆ ದನಿಗೆ ಕುಣದ ಕುಣಿಲಕ್ ಹತ್ತಿತ್ತ ಅವನ ಸಂಗಾಟ ಕೂಡಿ.
ಹೌದೌದ್ರಿ.
ಸೀರೆ ದನಿಗೆ ಒಳಗಿತ್ತು ಕುಣಕೋತ ಕುಣಕೋತ ವಿಷ್ಣು ಇದ್ದಾವ ಯಾವಾಗ ಸೀರೆ ಸುತ್ತಕೊಂಡ ಕುಣಿಲಾಕ್ ಹತ್ತ, ಯಾವಾಗ ತನ್ನ ನೆತ್ತಿ ಮ್ಯಾಗ ತಾ ಕೈ ಇಟ್ಟುಕೊಂಡಲ್ಲ, ಆ ಸೀರೆ ದನಿಗೆ ಒಳಗ ಬಿದ್ದಿರುವಂತ ಯಾವ ಭಸ್ಮಾಸುರ
ಏನ್ ಮಾಡ್ದ? ಹಾ ಹಾ ಏನ್ ಮಾಡ್ತಿದ್ದ ಭಸ್ಮಾಸುರ?
ತನ್ನ ನೆತ್ತಿ ಮ್ಯಾಗ ತಾ ಕೈ ಇಟ್ಟುಕೊಂಡ ಸುಟ್ಟ ಬೂದಿಯಾಗಿ ಹೋತು ಯಾವ ಭಸ್ಮಾಸುರ.
ಅವಾಗ ಏನಾತ್ರಿ?
ಅಲ್ಲಿ ಅಲ್ಲಿ ನಿನ್ನ ವಿಷ್ಣು ಆದ್ರೂ ಸಹಿತ ನನ್ನ ಸೀರೆ ಉಟ್ಟ.
ಹಾ ಸೀರೆ ಉಟ್ಟಾನ,
ಬರೇ ಒಂದ ಕೀಚಕನ ವಧ ಮಾಡ್ಬೇಕಾದ್ರೆ ನಿನ್ನ ಭೀಮ ಸಹಿತ ಮೊದಲು ಮಾಡಿ ನನ್ನ ಫಡಿಕೆ ಸುತ್ತಕೊಂಡ ಹೋಗ್ಯಾನ ಗರಡಿ ಮನ್ಯಾಗ.
ಗರಡಿ ಮನ್ಯಾಗ ಹೋಗ್ಯಾನ.
ಮತ್ತ ನೇಟ್ ಗಂಡಾಳ ಇದ್ರಲ್ಲ ಕಣದಾಳದವ್ರು ಹೋಗಿ ಒಂದು ಮೂರು ಮೂರು ದೋತ್ರ ಕೊಡಬಾರ್ದ ಇವ್ರಿಗೆ ಮೂರು ಮಂದಿಗೆ.
ಹ್ಞೂ, ಹೋಗಿ ಕೊಡ್ಬೇಕಲ್ಲ ದೋತ್ರ.
ಯಾಕಾಗ್ಲಿಲ್ಲ?
ಹಾ ಹಾ
ಇಲ್ಲಿ ಎಲ್ಲ ಕಮ್ಮಿ ಆದಿ, ಗಂಡ ಅಲ್ಲಿ ಕಮ್ಮಿ ಆದಿ, ಗಂಡ ದೇವ್ರು ಇಲ್ಲಿ ಕಮ್ಮಿ ಆದಿ.
ಹಾ ಹಾ ಹೌದ್ ಹೌದ್ರಿ.
ಇವರೆಲ್ಲ ಹೊರಗೆ ಬಂದ ಮೇಲೆ ಸೀರೆ ಉಟ್ಟಾರು.
ಹಾ ಹಾ ಮತ್ತೇನಾಗೈತಿ?
ಹೊಟ್ಟೆಯಾಗಿರ್ತಾವ ಒಬ್ಬ ಸೀರೆ ಉಟ್ಟಾನ ತಮ್ಮ.
ಯಾರ?
ಇವರೆಲ್ಲ ಹೊರಗೆ ಬಂದ ಮೇಲೆ ಇವ್ರು, ಆದ್ರ ಹೊಟ್ಟೆಯಾಗಿರ್ತಾವ ಒಬ್ಬ ಉಡಿಸಿ ಕಳಿಸೀನಿ ಸೀರೆ.
ಹಾ ಹಾ ಯಾರಿಗ್ರಿ?
ಹೊಟ್ಟೆಯಾಗಿರ್ತಾವ ಒಬ್ಬ ಉಟ್ಟಾನು.
ಹಾ
ಸದ್ದ ಈಗ ಪಂಡ್ರಾಪುರದೊಳಗ ಟೊಂಕದ ಮೇಲೆ ಕೈ ಇಟ್ಟಕಿಸ ನಿತ್ತಾನ ನೋಡಿ ನಿನ್ನ ಪಂಢರಪುರ ವಿಠಲ.
ಅವೇನ್ ಮಾಡ್ಯಾನ ಇವ್ರು ವಿಠಲ?
ನಿನ್ನ ವಿಠಲ ಸಹಿತ ನನ್ನ ಬಡತಿನ್ಯಾಗ ಸಿಕ್ಕ ಸೀರೆ ಉಟ್ಟಾನ.
ಸೀರೆ ಉಟ್ಟಾನ.
ಹೇಳ್ತನ ಕೇಳ ಹೆಂಗ ಉಟ್ಟಾನ.
ಹಾ
ಇಂಥವ್ರೆಲ್ಲ ಹೊರಗ ಬಂದ ಮ್ಯಾಲ ಸೀರೆ ಹುಟ್ಟಿದಾರ.
ಉಟ್ಟ
ಏ ಹೊಟ್ಟೆಯಾಗಿರತ್ತ ಒಬ್ಬ ಸೀರೆ ಹುಟ್ಟಾನ ಜಗದಾಗ.
ಒಟ್ಟನವಾಗ
ತಾಯಿ ಅಂಜನಾದೇವಿ ಗರ್ಭವತಿ ಎದ್ದ ಗಳಿಗ್ಯಾಗ. ತಾಯಿ ಹೊಟ್ಯಾಗ ಕೂತ ಹನುಮಂತ ಒದರಿ ಹೇಳ್ತಿದ್ದ ಹ್ಯಾಂಗ ಹ್ಯಾಂಗ. ಏ ತಾಯಿ ಅಂಜನಾದೇವಿ ನಾನು ದಿಗಂಬರಾಗಿ ಬರವ ಅಲ್ಲ, ಏ ನನ್ನ ಶರೀರ ತೋರ್ಸವಲ್ಲ, ನಾನು ಹುಟ್ಟಿದ ಮ್ಯಾಗ ಒಂದ ಚೋಟಿ ಅರಿಬಿ ನುಂಗ ತಾಯಿ ನಿನ್ನ ಹೊಟ್ಯಾಗ.
ನಿನ್ನ ಹೊಟ್ಯಾಗ ಹಾಗೆ ಆಗ ಹಾಗೆ ಹಾಗೆ.
ಚೋಟಿ ಅರಿಬಿ ನುಂಗಿದರ ಕೈಪ ಮಾಡಿ ಸುತ್ತಗೋತೇನು. ಏ ಅವ ಆದ್ರೂ ಪಡ್ಕಿ ಸುತ್ತಕೊಂಡ ಅವ್ವನ ಹೊಟ್ಯಾಗ. ಎನ್ನ ಪಂಢರಪುರದ ವಿಠಲ ಸುದ್ದಿ ಕೇಳೋ ಎನ ಮ್ಯಾಗ. ಸಂತ ಸಕುಬಾಯಿ ಇದ್ಳು ತಮ್ಮ ಆಗಿನ ಕ್ಷಣದಾಗ. ಏ ಆಷಾಢವಾರಿ ದಿಂಡಿ ಹಾದ ಹಾದಿ ಮ್ಯಾಲ ನಡೆದಿತ್ತಾಗ. ಏ ಪಂಢರಪುರಕ್ಕ ಹೋಗ್ಬೇಕಂತ ವಿಚಾರ ಮಾಡಿದ. ಆ ದಿಂಡಿ ಸಂಗಟ ಪಂಢರಪುರಕ್ಕ ಹೋಗ್ಯಾಳ ಆವಾಗ. ಪಂಢರಪುರಕ್ಕ ಹೋದ ಬಳಕ ಕೆಟ್ಟಗಳಿಗೆ ಹತ್ತಿ ತಾಕೆಗೆ ಏ ಸಕುಬಾಯಿ ಪ್ರಾಣ ಹೋಯ್ತು ಪಂಡರಪುರದೊಳಗ. ಇವರ ವಿಠಲ ನಿತ್ತ ವಿಚಾರ ಮಾಡಿದ ಕಟ್ಟಿಯ ಮ್ಯಾಗ. ಸಕುಬಾಯಿ ಸತ್ತಾಳಂದ್ರ ನನ್ನ ಸನ್ನಿಧಾನದೊಳಗ.
ಏ ಇದನ್ನ ಹಿಂಗ ಬಿಟ್ರ ನಾನು ಭಕ್ತರ ಭಕ್ತಿ ಉಳಿಯುವುದೇ ಇಲ್ಲ, ಏ ನನ್ನ ಮ್ಯಾಲ ನಂಬಿಕೆ ಉಳಿಯುವುದಿಲ್ಲ. ಏನ ಮ್ಯಾ ಏನ ಸೀರೆ ಉಟ್ಟ ಹೋಗ್ಬೇಕಂದು ಆಕಿಯ ಮನೆಯಾಗ
ಹಾಗೆ ಆಗ ಹಾಗೆ ಹಾಗೆ.
ಸ್ವತಃ ನಿನ್ನ ವಿಠಲ ಕೊತ್ತ ಆಕಿಯ ಸೀರೆ ಉಟ್ಟ ನೇತ.
ಹುಟ್ಟಿ
ಏ ಸೀರೆ ಉಟ್ಟ ಸಕುಬಾಯಿ ಅವತಾರ ತಾಳ್ಯಾನ ಆವಾಗ
ಅವಾಗ
ಆಕಿ ಗಂಡನ ಮನಿ ಒಳಗ ಬಂದ ನಿತ್ತು. ಆವಾಗ ದಿನ ಕಸ ಮುಸುರಿ ದನಗಳ ಹೆಂಡ ಕಸ ಮಾಡ್ತಿದ್ದ ಮನಿಯಾಗ. ತಮ್ಮ ಸ್ವತಃ ವಿಠಲ ಸೀರೆ ಉಟ್ಟ ಬಂದ ಹೆಂಗ
ಆ ಏನಾತ್ರಿ? ಹೆಂಗ ಏನ್ ಮಾಡ್ತಾನ?
ನನ್ನ ಸನ್ನಿಧಾನಕ್ಕೆ ಬಂದ ಸಕ್ಕುಬಾಯಿ ಪ್ರಾಣ ಹೋಗ್ಯದಂದ್ರ ಇದನ್ನ ಹಿಂಗ ಬಿಡಬಾರ್ದಂದ.
ಹಾ
ಸೀರೆ ಉಟ್ಟ ಸೊಂಟಕ್ಕ ಡಾಬ ಸುತ್ತಿದ, ಮೂಗನ್ಯಾಗ ನತ್ತ ಹಾಕಿದ, ಕೊಳ್ಳಾಗ ತಾಳಿ ಕಟ್ಟಿದ.
ಏನ್ ಮಾಡ್ತಾನ?
ಸಕ್ಕುಬಾಯಿ ವೇಷ ತೊಟ್ಟಾಕಿ ಗಂಡ ಮನ್ಯಾಗ ಬಂದ.
ಹಾ ಹಾ ಏನಾತ ಅವಾಗ?
ಗಂಡ ಮನ್ಯಾಗ ಬಂದ ನಿತ್ತ ತಮ್ಮ ದಿನನಿತ್ಯ ಮನಿ ಒಳಗ ಕಸ ಮುಸುರಿ ಮಾಡ್ಲಕತ್ತ, ಬಾಂಡೆ ಬೆಳಗ್ಲಕತ್ತ, ದನಗಳು ಹೆಂಡಕಾಸ ಮಾಡ್ಲಕತ್ತ, ರೊಟ್ಟಿ ಒಣಗಿ ಮಾಡಿ ಹಾಕ್ಲಕತ್ತ ಅತ್ತಿ ಮಾವಗ ಗಂಡಗ ಕೂಡಿ.
ಹಾ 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 ಏನಾತ ಮುಂದ?
ಮೈ ಕಣದಾಳ ಲಕ್ಷ್ಮಣನಂತದ ಮಳ್ಳ ಗಂಡ ಇತ್ತಿರ್ಲಿ, ಅದಕ್ಕೆ ಗೊತ್ತಿದ್ದಿಲ್ಲ ಇವ್ ವಿಠಲದಾನ ಅನ್ನೋದು.
ಹಾ ಹಾ ಈ ವಿಠಲ ಅದ ಅಂತ ಗೊತ್ತ ಇಲ್ಲ.
ಇದು ನನ್ನ ಹೆಣ್ತಿನ ಐತ ತಿಳಿದಿತ್ತಿದ್ದು, ಪಡಿಕಿದನ ಹೇಗೆ ಇದು ಇದ್ರ ಸುದ್ದಿ ಬೇರೆ ಐತಿರುದು. ಕ್ಯಾಮಿ ಅರಿವಿ ಹಾಕೊಂಡವ್ರಿಗೆ ಮಾಯಾ ಬಿಟ್ಟಿಲ್ಲ ತಮ್ಮ, ಸುಡುಗಾಡು ಸೇರ್ತನಂದವ್ರಿಗೆ ಬಿಟ್ಟಿಲ್ಲ ಇದು.
ಏನಿಲ್ಲ ಏನಿಲ್ಲ.
ಸ್ವತಃ ಇದು ನನ್ನ ಹೆಣ್ತಿನ ಐತಿ ಅಂತ ಹೇಳಿ ಇದು ಏನು ಮಾಡ್ಲಕ್ಕೈತು?
ಏನ್ ಮಾಡ್ಲಕ್ಕಾಯ್ತು?
ಮ ಬರೇ ಕಸ ಮುಸುರಿ ನಾಯಿ ವಿಠಲ ಆತು. ಮ ಸಕ್ಕುಬಾಯಿ ಏನ್ ಕೆಲಸ ಮಾಡ್ತಿದ್ಳು?
ಹಾ ಹಾ ಹಾ
ಬರಬರ ಮನ್ಯಾಂದಗದ ಮಾಡ್ಕೊಳ್ಳೋದು, ಟೈಮ್ ಹೊತ್ತು ಮುಣಗಿತಂದ್ರ ಗಾಪ ಗಂಡನಪ್ಪ ಕಾಲು ಒತ್ತೋದು, ಮೈ ಒತ್ತೋದು ಮಾಡ್ತಿದ್ಳು.
ಹಾ ಹಾ
ಇವನು ಅದನ್ನ ಮಾಡ್ಲಕತ್ತು ವಿಠಲ್ ಬಿ ಹೋಗಿ.
ಏನಾತ ಅವಾಗ?
ಒಂದ ದಿವಸ ಕಾಲ ಒತ್ತಿದ, ಒಂದ ದಿವಸ ಕೈ ಒತ್ತಿದ, ಒಂದ ದಿವಸ ಮೈ ಒತ್ತಿದ.
ಮತ್ತೇನಾತು?
ಒತ್ತುದ ಎಷ್ಟು ದಿವಸ ನಡಿತೈತಿ ಓತಮ್ಮ?
ಹ್ಞೂ ಮತ್ತ
ಹೊಳ್ಳಿ ಒತ್ತಿಸ್ಕೊಳ್ಳೋದು ಬತ್ತ ನೋಡ್ರಿ.
ಅವಾಗ ಏನ್ ಮಾಡ್ತಾನೆ ಇವ್ರು ವಿಠಲ?
ಇವಂಗ ಎಷ್ಟು ನಗಿ ಬಂದದ ನೋಡಿ ಕಡಿ.
ಹ್ಮ್ ತಿಳಿದೈತ ಅವಂಗ.
ಏನೋ ಒತ್ತು ವಯ್ಯ ಆಗಿಲ್ಲ, ನಿನಗೆ ಯಾಕೆ ನಗಿ ಬರಾಕತ್ತದು? ಅದಕ್ಕ ವಿಠಲ್ ಅಂದ,
ಏನತಾನ ವಿಠಲ?
ಇದು ಗಂಡ ಸುಮ್ಮಕೊಂಡಿರ್ಲಿಲ್ಲ, ಟೈಮ್ ಆಗಂಟ್ಲೆ ಬಟನ್ ಬಂದ್ ಮಾಡ್ಲಕತ್ತವ,
ಹಾ ಹಾ ಬಂದ್ ಮಾಡ್ಲಕತ್ತ.
ಲೈಟ್ ಆರ್ಸ್ಲಕತ್ತ. ವಿಠಲ್ ಕೂತು ಕೋಲಿಯಾಗ ಅಳತಿದ್ದ.
ಏನತ್ತ?
ಏ ರುಕ್ಮಿಣಿ, ಇವ್ ಮಗಂದ ಕೈ ಮೈ ಒತ್ತತನ ಒತ್ತತನ ಖರೆ ಒತ್ತಿಸ್ಕೊಳ್ಳೋದಾಗದು ನನಗ ನೇಗುವತ್ತಂದ.
ಹಾ ಹಾ ಹಾ
ಆಕಿನ ಸಕ್ಕುಬಾಯಿನ ಮೊದಲ ತಗೊಂಡ ಬಾರ, ಈ ದಗದ ನನಗ ನೀಗಂಗಿಲ್ಲ ಅಂದ.
ಹಾ ಹೌದ್ ಹೌದು.
ಅವಾಗ ಸಕ್ಕು ಯಾವ ನನ್ನ ರುಕ್ಮಾಬಾಯಿ ಸಕ್ಕುಬಾಯಿ ಪ್ರಾಣ ತುಂಬಿ ಮರಳಿ ಯಾವಾಗ ತಂದಾಕಿ ಮನಿ ಒಳಗ ಬಿಟ್ಟಳಲ್ಲ, ಸಾಕ್ಷಾತ್ ವಿಠಲ್ನ ಅವತಾರ ತಾಳೆ ಟೊಂಕದ ಮ್ಯಾಗ ಕೈ ಇಟ್ಟ ನಿತ್ತ.
ಹಾ ಹಾ ಆವಾಗ ಹೌದ್ ಹೌದು.
ನಾವೊಂದ್ ದಗದ ಮಾಡೋದಿತ್ತಮ್ಮ.
ಅವನ್ ದಗದ ಮಾಡ್ಬೇಕಾಗಿತ್ರಿ, ಲೈಟ್ ಹಾಸಿ ಒತ್ತಬೇಕಾಗಿತ್ತು ಅವ.
ಯಾನ ಇವ್ ಇವ್ ಬರ್ತಿದ್ದಾನ ಹೊರಗತಿ.
ಬರ್ತಿದ್ದ ನೋಡ್ತಿದ್ರು ವಿಠಲ. ಹಾ ಹಾ.
ನೀ ಸಿಟ್ಟು ತಿಳ್ಕೊಬೇಡಪ್ಪ, ಇವಂದು ವಿಠಲ ಐತ್ರಿ ಮತ್ತ, ಇವಂದು ಹೆಸರು ವಿಠಲ ಐತಿ ಮತ್ತ.
ಇವನು ವಿಠಲ. ಹಾ ಹಾ.
ಹ್ಞೂ,
ನಿನ್ನ ಅದ್ರಲ್ಲಿ ಮತ್ತೆ ಯಾನ್ರೆ ಮಾಡ್ಯಾರ?
ಅದಕ್ಕೆ ತಮ್ಮ ಹಂಗ ವಿಠಲ ಸಹಿತ ಸೀರೆ ಉಟ್ಟ,
ಹಾ ಹಾ. ಹಾ ಹಾ ಸೀರೆ ಉಟ್ಟಾನು.
ವಿಠಲ ಸೀರೆ ಉಟ್ಟ, ಭೀಮ ಸೀರೆ ಉಟ್ಟ, ವಿಷ್ಣು ಸೀರೆ ಉಟ್ಟ, ಕೃಷ್ಣ ಸೀರೆ ಉಟ್ಟ, ಅರ್ಜುನ ಸೀರೆ ಉಟ್ಟ, ಹನುಮಂತ ಸೀರೆ ಉಟ್ಟ.
ಹಾ ಹಾ. ಹೌದೌದ್ರಿ.
ಇವ್ರೆಲ್ಲದಾಗದ ಹಿಂಗ ಏನು ಕಲಿಯುಗದೊಳಗಂತೂ ಸಾಕಾಗ್ಯದರಿ ನಮಗ.
ಹೆಂಗ?
ಈಗ ಸದಾ ಸೌದತ್ತಿ ಎಲ್ಲವನ್ನ ಗುಡದಾಗ ನಡಿ, ಎಷ್ಟು ಮಂದಿನ ತೋರಿಸ್ಲಿ ಸೀರೆ ಉಟ್ಟವ್ರನ್ನ.
ಹ್ಞೂ ಹ್ಞೂ ಏನ್ ಮಾಡ್ಲತ್ತಾರು?
ಮನ್ಯಾಗ ಎರಡು ಮಕ್ಕಳ ಮಾಡೋದ, ಸಂಸಾರ ವಾಜ್ಯ ಆತಂದ್ರ ಪಡಿಕೆ ಸುತ್ತಕೊಳ್ಳೋದು, ಯಾಕಲಿಗೆ ಜೋಗ ಬಾ ಮುಂದಿನ ಮನೆಗೆ ಹೋಗೋಣ ಬಾ ನಡಿ,
ಹಾ ಹಾ. ಚಾಲು ಆತ.
ಕೊಡ್ರಿ ಹತ್ತು ರೂಪಾಯಿ
ಹಾ ಹಾ.
ಬಿಡ್ಲಾಕಿಲ್ಲ. ಸುಮ್ಮನೆ ನೀನು ಏನೋ ಜಗ್ಗಿ ಹಿಡ್ಕೊಂಡು ಹೊಂಟಾನಿ ಹೊಂಟಾನಿ ನಾನು, ಮತ್ತು ನನ್ನ ನೀರು ನೋಡ್ತನು ನಿಮ್ಮ ಮುತ್ಯಾಗಾಗಿಲ್ಲ, ನನ್ನ ನೀರು ನೋಡ್ಲಾಕ ಇವ್ ಬಂದಾನ ನೋಡ್ರಿ.
ಹಾ ಹಾ. ಹ್ಞೂ ಇವ್ ಬಂದ ನೀರ್ ನೋಡ್ಲಾಕ.
ತಮ್ಮ, ಒಂದು ಹೆಣ್ಣಿನ ನೆಲಿ, ಒಂದು ನೀರಿನ ನೆಲಿ, ಒಂದು ಕುದುರೆ ನೆಲಿ ಯಾವಂಗೂ ಹತ್ತಿಲ್ಲ.
ಹಾ ಹಾ. ಏ ಹತ್ತಿಲ್ಲ.
ಹೆಣ್ಣ ಮನಸ್ಸು ಮಾಡಿದ್ರ ಸಾವಿನ ದೌಡ್ಯಾಗ ಒತ್ತಬಹುದು, ಅದ ಹೆಣ್ಣ ಮನಸ್ಸು ಮಾಡಿದ್ರ ಸಾವಿನ ದೌಡಿ ಅಂದ ನೀನು ತಕ್ಕೋಬಹುದು.
ಹೌದ್ ಹೌದು.
ನಾನಾನವ್ರ ಈ ಮಾಯಾದೊಳಗ ಬಿದ್ದು ಒದ್ದಾಡ್ಯಾರ. ಇದು ಹೆಂಗ?
ಹೆಂಗ?
ತಾಯಿ ಗರ್ಭದೊಳಗಿಂದ ಜನ್ಮ ಕೊಡ ಬರ್ಬೇಕಾದ್ರ, ಹೊರಗೆ ಬರ್ಬೇಕಾದ್ರ ಅಂತ ವಚನ ಕೊಡ್ತದ.
ಹಾ ಹಾ ಏನತ?
ಯಪ್ಪ ಪರಮಾತ್ಮ ನನ್ನ ಚಂದಂಗೆ ಕಡ್ಯಾಕ ಮಾಡಪ್ಪ, ನಿನ್ನ ನಾಮಸ್ಮರಣೆ ಮಾಡ್ತಾನ. ವಿಚಾರ ಮಾಡ್ರಿ, ಒಳಗಿದ್ದಾಗ ಕೊಡ್ತೈತಿ ಮಾತ, ಹೊರಗೆ ಬತ್ತಂದ್ರ ಯಾವಾಗ ಮಾಯಾದ ಗಾಳಿ ಬಡಿತೈತಿ ನೋಡ ಕೂಸಿಗೆ, ಪರಮಾತ್ಮನ ಬಿಟ್ಟೈತಿ ಈ ಕಡೆ ಸೀರಿ ಹಿಂಬಾಲ ಬೆನ್ನ ಹತ್ಲಕ್ಕ ಚಾಲೂ ಮಾಡೈತಿ.
ಹಾ ಹಾ. ಏನ್ ಮಾಡ್ತದ? ಏನ್ ಮಾಡ್ತದ? ಹಾ ಹಾ.
ನೀ ಅಲ್ಲ, ನಾನಾನವ್ರ ಈ ಮಾಯಾದೊಳಗೆ ಬಿದ್ದು ಒದ್ದಾಡ್ಯಾರು.
ಯಾರ?
ಮತ್ತು ನನ್ನೆಲ್ಲಿ ನೀ ಮೆಟ್ಟಿಗೆ ಹಚ್ಚಿದೆ ನನ್ನ ನೀ ಕೇಳ್ತಿ.
ಹಾ ಹಾ.
ಭಾಳ ಜಾಗನ್ಯಾಗ ಹಚ್ಚಿ ನಿನ್ನ ಮೆಟ್ಟಿಗೆ.
ಎಲ್ಲೆಲ್ರಿ?
ಪುರಾಣ ಲೇಖಿ ಬಾಯಿ ತುಂಡಿ ಅಲ್ಲ.
ಹಾ ಹೆಂಗ?
ಯಾವ ನಿಮ್ಮ ಸತ್ಯವಾನನ ಪ್ರಾಣ ತಗೊಂಡು ಹೋಗಿದ್ದ ಯಮಲೋಕಕ್ಕೆ ಯಮರಾಜ, ಅಲ್ಲಿ ಯಾವ್ರೇ ಗಂಡ ದೇವ್ರು ಹೋಗಿದ್ರಿ ಏನ ಬಿಡಿಸ್ಕೊಂಡು ಬರ್ಲಾಕ?
ಏನಾತ ಅವಾಗ? ಹೋಗ್ಬೇಕಲ್ಲ ಇವರೆಲ್ಲ ಗಂಡಾಳೆಲ್ಲ.
ಯಾವ ನನ್ನ ತಾಯಿ ಸತ್ಯವಾನ ಸಾವಿತ್ರಿ ಯಮಲೋಕಕ್ಕೆ ಹೋಗಿ ಯಮರಾಜನ ಸಂಗಾಟ ಹೋರಾಡಿ ತನ್ನ ಗಂಡನ ಪ್ರಾಣ ಮರಳಿ ತನ್ನ ಮೇಟಿಗೆ ಹೆಚ್ಚಿ ಬಿಟ್ಟಾಳ.
ಏನ್ ಮಾಡ್ಯಾಳ? ಹಾ
ಜಗದಾಗ ಸತ್ಯವಾನ ಸಾವಿತ್ರಿ ಅಂತ ಜಯ ಗಳಿಸ್ಯಾಳ.
ಹೌದೌದ್ರಿ.
ಮ ಇನ್ನೂ ಒಬ್ಬಿದ್ದ ಗಂಡ
ಯಾರ?
ಯಾವ ಕುಷ್ಠರೋಗ ಹತ್ತಿ ನೆಳತಿತ್ತಿದ ಮಂಡ ಕಾಲಿನ ಗಂಡ ಹೆವಳಂಕಿ ಮುನಿ.
ಏನಾತು?
ಯಾವ ನನ್ನ ತಾಯಿ ಶಾಂಡ್ಲಾದೇವಿ ಬುಟ್ಟಿ ಒಳಗೆ ಹೊತ್ತುಕೊಂಡು ನಡೆದಳಿದನ್ನು ಹೊತ್ತುಕೊಂಡು ಒಬ್ಬ ಮಾಂಡವ ಋಷಿ ತಪ್ಪಾಗ ಇಲ್ಲ ಹತ್ತಿದ.
ಏನ್ ಮಾಡ್ಯಾಳ? ಅವಾಗ ಏನಾತು?
ದೊಡ್ಡ ಗಿಡ ಇತ್ತು, ಟೊಂಗಿ ಒಳಗ ಮ್ಯಾಗ ಕಾಲ್ ಹಾಕಿ ತೆಳಗ ತಲಿ ಮಾಡಿ ಗಜಾನಿತ ತಪ್ಪ ಮಾಡ್ತಿದ್ದಿವ.
ಹಾ ಹಾ ಏನಾತ ಅವಾಗ?
ಮಂಡ ಕಾಲಿನ ಗಂಡ ಗಪ್ಪ ಕೊಂಡಿರ್ಲಿಲ್ಲ, ಹಾದ ತಗೊಂಡು ನಡೆದಿಲ್ಲ ಗಿಡದ ಬುಡಕಿಂದ ಹಾದ.
ಹಾ ಹಾ. ಏನಾತು?
ಮಂಡ ಕಾಲಿನ ಗಂಡ ಏನಿದ್ದಲ್ಲ ಇವ, ಇವನ ಕಾಲಲ್ಲಿ ಆ ಮಾಂಡವ ಋಷಿ ನೆತ್ತಿಗೆ ವಾದ ಬಿಟ್ಟ.
ಹಾ ಹಾ ಅವಾಗ
ಮಾಂಡವ ಋಷಿ ಒಂದು ಶ್ರಾಪ್ ಕೊಟ್ಟ, ಎಷ್ಟೋ ವರ್ಷ ತಪ ಮಾಡ್ಲಕತ್ತೇನಿ, ನನ್ನ ನೆತ್ತಿಗೆ ವಾದ ನನ್ನ ತಪ ಯಾವ ಭಂಗ ಮಾಡ್ಯಾನಲ್ಲ.
ಏನಾತ? ಹಾ ಹಾ.
ಸೂರ್ಯ ಉದಯ ಆಗುದ್ರೊಳಗಾಗಿ ಅವನ ತಲೆ ಸಾವಿರ ಹೋಳಾಗಿ ಬೀಳಿ ಆ ಮಗನ ಪ್ರಾಣ ಹೋಗ್ಲತ್ತ ಶ್ರಾಪ ಕೊಟ್ಬಿಟ್ಟ.
ಅವಾಗ ಏನಾತ್ರಿ ಮುಂದ?
ಶಾಂಡ್ಲೇದೇವಿ ವಿಚಾರ ಮಾಡ್ತಾಳ ಕೂತುಕೊಂಡು, ಋಷಿ ಆಡಿದ ಮಾತು ಹುಸಿ ಹೋಗುವಂಗಿಲ್ಲ, ಸೂರ್ಯ ಉದಯ ಆದ್ರ ನನ್ನ ಗಂಡನ ಪ್ರಾಣ ಹೋಗುವಂಗಿತ್ತಂದ್ರ ಏ ಸೂರ್ಯದೇವ ಸೂ ನೀ ಉದಿ ಆದ್ರ ನನ್ನ ಗಂಡನ ಪ್ರಾಣ ಹೋಗ್ತೈತಿ ಅಂದಾನ ಯಾವ ಮಾಂಡವ ಋಷಿ.
ಏನ್ ವಿಚಾರ ಮಾಡ್ತಾಳ? ಹೋಗುವಂಗಲ್ಲ. ಹಾ ಹಾ. ಹಾ ಹೌದೌದ್ರಿ.
ನನ್ನ ಆಣೆ ಆದಿತ್ತು ಉದಿ ಆಗ್ಲಕ್ ಹೋಗಬೇಡ ಅಂತ ಹೇಳಿ ಆಣೆ ಹಾಕಿ ಸೂರ್ಯನ ತರಿಬಿ ಬಿಟ್ಟಳು.
ಹೌದ್ ಹೌದ.
ಮೂರು ದಿವಸ ಉದಿ ಆಗೋ ತಾಕತ್ತ ನಿನ್ನ ಸೂರ್ಯದೇವಾಗ ನೇಗಲಿಲ್ಲ.
ಆಗಿಲ್ಲ.
ತೆತ್ತಿಸ್ ಕೋಟಿ ದೇವನ ದೇವತೆಯರೆಲ್ಲ ಬಂದ ಯಾವ ನನ್ನ ತಾಯಿ ಶಾಂಡ್ಲಾದೇವಿ ಪಾದಕ ಬಿದ್ದ ತಾಯಿ ಅಂಧಕಾರ ದುಂಧಕಾರ ಕತ್ತಲಿ ಕಾಳಂಬರಿ ಬಿದ್ದತಿ ಹಕ್ಕಿ ಪಕ್ಷಿ ಎಲ್ಲ ಹಸದ ಚಿಲಿಪಿಲಿ ಒದ್ದಾಡಿ ಸಾಯ್ಲಕತ್ಯವ ಆಣಿ ತಕ್ವ ಮೊದಲ.
ಹಾ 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 ಅವಾಗ
ನೀ ಆಣಿ ತಕೊಂಡ್ರ ಸೂರ್ಯ ಬರ್ತಾನ ಇರ್ಕ ಬರಿಯಂಗಿಲ್ಲ ಅಂತ.
ಹೌದ್ ಹೌದು.
ಮ ಯಾಕ ಗಂಡ ದೇವ್ರ ನೋಡ್ರಿ, ನಾ ಒಂದ್ ಹೆಣ್ಣದ ಕಮ್ಮಿ ಅಂತ ಹೇಳತ್ತೇನವ.
ಹಾ ಹಾ
ನಾ ಹೆಣ್ಮಗಳ ಸೂರ್ಯನಗ ಆನೆ ಹಾಕಿ ಸೂರ್ಯನ ತರಬೇನಿ.
ತರ್ಬೇಡಿ.
ಇವಂಗೊಂದ್ ದಗದ ಮಾಡ್ಬೇಕತ್ತನ ತಮ್ಮ.
ಏನ್ ಮಾಡ್ಬೇಕತ್ರಿ?
ಇಲ್ಲ ತೊದಲವಾಗಿ ಊರಾಗಿಂದ ಒಂದು ನಾಯಿ ಚೆವ್ ಹಾಕ್ಬೇಕತ್ತನ ಮೂರು ಮಂದಿಗೆ ತರುಬ್ತಾರ ನೋಡುನು.
ಇವಕ
ನನಗ ಸೂರ್ಯದೇವನ ತರ್ಬು ತಾಕತ್ತ ನನಗಾಗೈತಿ, ಮ ನಿನಗೊಂದು ನಾಯಿ ಚೆವ್ ಹಾಕತ್ತ ನೀನು ತರ್ಬುತ್ತೀಯ ನೋಡುನು.
ಆಗೈತ್ರಿಲ್ಲ. ಹಂಗ್ಯಾಂಗ
ಮುಕ್ಕುಳಿ ಕಾಲಚಿ ಓಡ್ತಿರ್ತಾನ ನಾಯಿ ತರ್ಬು ತಾಕತ್ತ ನಿನ್ನಲ್ಲಿಲ್ಲ. ಮ ನೀ ಹೆಂಗ ನನಗ ದೊಡ್ಡವ ಆಗ್ತಿ?
ಎಲ್ಲೆಲ್ಲ ಎಲ್ಲಿ ದೊಡ್ಡವ್ ನೀನು?
ಮ ಇದು ಅಲ್ಲದ ಅಪ್ಪ ಬಾಳ ದೊಡ್ಡವತ್ರಿ, ಗಾಂಡಿದ್ದಾಗ ಮಕ್ಕಳಾಗ್ತಾವ ತಮ್ಮ.
ಹ್ಞೂ ಹೇಳತ್ತಾನು.
ಹುಚ್ಚಪೇಲಿ ನಿನಗೊಂದು ಭ್ರಮೆ ಬಡದದ, ಗಾಂಡಿದ್ರ ಅಷ್ಟ ಮಕ್ಕಳಾಗ್ತಾವತ್ತ.
ಹೆಂಗ?
ನಿನ್ನ ಪರಮಾತ್ಮ ಇದ್ದ ತಳದಂಗಂದಿ, ಪರಮಾತ್ಮ ಇದ್ದ ಖರೆ ಮಾಡೋದೇನು ಕೆಲಸ ಇದ್ದಿದ್ದಿಲ್ಲ ನಿನ್ನ ಪರಮಾತ್ಮನ ತ್ಯಾಕ.
ಏನಾಗಿತ್ತು? ಎಲ್ಲೆಲ್ಲ
ಯಾವಾಗ ಬಂದ ಆದಿಶಕ್ತಿ ಕೈ ಹಿಡದ ಕಾಮ ಉತ್ಪತ್ತಿ ಆಗ್ಲಕ್ ಚಾಲು ಮಾಡ್ತಿ, ಯಾವಾಗ ಕಾಮ ಉತ್ಪತ್ತಿ ಆತ್ ನೋಡು ಅವಾಗ ಅವಂಗ ನೇಟ ಗಣಸತಿ ಕರಿತಾರ ಖರೆ ಖರೆ ಗಂಡಾಳ ತೇಳಿ.
ಹೌದ್ ಹೌದ್ರಿ.
ಮಾವನ ತ್ಯಾಕ ಏನೋ ಇಲ್ಲದವಂಗ ಏನು ತಾರು
ಏನತ್ತಾರು? ಏನು ಇಲ್ಲ.
ನಡೀಲಿ ಸಣ್ಣ. ಇದು ಅಲ್ಲದ ಅಪ್ಪ ಬಾಳ ದೊಡ್ಡವಂತ ಹೇಳ್ತೇದೆ.
ಹೇಳತೇನೆ ಹೇಳತಾನ.
ಏ ಅಪ್ಪ ಇದ್ರ ಇರ್ಬೇಕಪ್ಪ ಕೇಳೋ ಹೆಂಗ್ಯಾಂಗ, ಹುಟ್ಟಿದ ಮಕ್ಕಳ ಸಂರಕ್ಷಣೆ ಮಾಡ್ತಿರಬೇಕು ಜಗದಾಗ. ಅಂದ್ರ ಅಪ್ಪ ದೊಡ್ಡವ ಅಪ್ಪ ತಮ್ಮ ಭೂಮಿ ತಲಿ ಮ್ಯಾಗ. ಏ ಅಪ್ಪ ದೊಡ್ಡವಂತ ನೀನು ನನಗ ಮಾತ್ರ ಹೇಳತಿ. ಏ ಅಪ್ಪನ ಸಹಿತ ಕಮ್ಮಿ ಮಾಡಿ ಕೊಡುವೆ ಏನ ಮ್ಯಾ. ಇದು ಚಾದ ದನಗಿ ಎಬಸ್ಬೇಡ್ರಪ್ಪ ನಾವ ಹಾಡಾಗ.
ಹಾಗೆ ಹಾಗೆ
ಎಲ್ಲರಿಗೆ ಬಾಳ ನಿದ್ದೆ ಬಂದ್ರ ಗುಟಕ ಚಾ ಕೊಡದ ಈಗ. ಏ ಕಣ್ಣ ತೆರೆದ ಕುಂಡ್ರಪ್ಪ ಹೊತ್ತ ಹೊಂಡದ್ರಾಗ. ಮೊದಲ ಹೆಣ್ಮಕ್ಳಿಗೆ ಚಾ ತಂದ ಕೊಡ್ರಿ ಎದರಾಗ. ಚತ್ಯನ ದಗದ ಮಾಡಿ ನಿದ್ದೆ ಬಂದವ ಹೆಣ್ಣ ಮಕ್ಕಳಿಗ.
ಏ ಅಪ್ಪ ಬಾಳ ದೊಡ್ಡವಂತ ನನಗ ನೀನು ಹೇಳ.
ಹೇಳತೇನೆ.
ಏ ಚಂದ್ರಗುಪ್ತ ಅರಸ ಇದ್ದ ಕೇಳೋ ಅವ, ಮನಿ ಒಳಗ ಹೆಂಡತಿ ಇದ್ದಳ ತಮ್ಮ ಆತೋ ಹೆಂಗ್ಯಾಂಗ.
ಹೇಳುವಾಗ ಹಾಗೆ ಆಗ ಹಾಗೆ ಆಗ ಹಾಗೆ.
ಚಂದ್ರಗುಪ್ತ ಅರಸನ ಹೆಂಡತಿ ಮೂರ ತಿಂಗಳ ಗರ್ಭವತಿ.